Shivraj Kumar ಅವರು ತಮ್ಮ ಅಭಿಮಾನಿಗಳಿಗೆ ಹೊಸ ವರ್ಷಕ್ಕೆ ಒಳ್ಳೆಯ ಸುದ್ದಿಯನ್ನು ನೀಡಿದ್ದಾರೆ. ಶಸ್ತ್ರಚಿಕಿತ್ಸೆಗಾಗಿ ಅಮೆರಿಕಕ್ಕೆ ಹೋಗಿದ್ದ ಶಿವಣ್ಣನವರು ಶಸ್ತ್ರಚಿಕಿತ್ಸೆಯ ಬಳಿಕ ಇದೇ ಮೊದಲ ಬಾರಿಗೆ ಕಾಣಿಸಿಕೊಂಡಿದ್ದಾರೆ. ಅಭಿಮಾನಿಗಳಿಗೆ ವಿಶೇಷ ವಿಡಿಯೋವೊಂದನ್ನು ಶಿವಣ್ಣನವರು ಹಂಚಿಕೊಂಡಿದ್ದಾರೆ. ಶಿವಣ್ಣನ ಆರೋಗ್ಯ ಹೇಗಿದೆ, ಯಾವಾಗ ಅವರು ವಾಪಸ್ಸಾಗುತ್ತಾರೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಅವರು ತಿಳಿಸಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ನಟ shivraj kumar ಅವರು ಕೆಲ ದಿನಗಳ ಹಿಂದೆ ಚಿಕಿತ್ಸೆಗಾಗಿ ಅಮೆರಿಕಕ್ಕೆ ತೆರಳಿದ್ದರು. ಕೆಲ ದಿನಗಳ ಹಿಂದೆ ಏನೊಂದು ಶಿವಣ್ಣನಿಗೆ ಶಸ್ತ್ರಚಿಕಿತ್ಸೆ ಸಹ ನಡೆದಿತ್ತು. ಆ ದಿನ ರಾಜ್ಯಾದ್ಯಂತ ಅಭಿಮಾನಿಗಳು ಶಿವಣ್ಣನ ಹೆಸರಿನಲ್ಲಿ ವಿಶೇಷ ಪೂಜೆ, ಮೃತ್ಯುಂಜಯ ಹೋಮ, ಅನ್ನ ಸಂತರ್ಪಣೆ ಮಾಡಿದ್ದರು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆದಿದೆ ಎಂದು ಆ ಬಳಿಕ ಗೀತಾ shivraj kumar ಅವರು ನಿವೇದಿತಾ ಅವರುಗಳ ಜೊತೆಗೂಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದರು. ಇದೀಗ ಹೊಸ ವರ್ಷದಂದು ಸ್ವಂತ ಶಿವಣ್ಣ ಅಭಿಮಾನಿಗಳಿಗೆ ಏನು ಶಿವಣ್ಣನ ಅಭಿಮಾನಿಗಳೆಂದೇ ಒಂದು ವಿಡಿಯೋವನ್ನು ಮಾಡಿ ಹಂಚಿಕೊಂಡಿದ್ದಾರೆ. ತಮ್ಮ ಆರೋಗ್ಯದ ಬಗ್ಗೆ ಸ್ವಂತ ಮಾಹಿತಿಯನ್ನು ನೀಡಿದ್ದಾರೆ. ವಿಡಿಯೋದಲ್ಲಿ ಮೊದಲು ಮಾತನಾಡಿರುವ ಗೀತಾ shivraj kumar ಅವರು shivraj kumar ಅವರ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದ ಎಲ್ಲರಿಗೂ ಧನ್ಯವಾದವನ್ನು ಹೇಳಿದ್ದಾರೆ. shivraj kumar ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆದಿದ್ದು, ಎಲ್ಲ ವರದಿಗಳು ನೆಗೆಟಿವ್ ಆಗಿ ವರದಿ ಬಂದಿದೆ. ಎಲ್ಲ ಅಭಿಮಾನಿಗಳು ಏನೊಂದು ಪ್ರಾರ್ಥನೆ ತೋರಿದ ಪ್ರಾರ್ಥನೆಯ ಮೂಲಕ ಪ್ರೀತಿ ಬೆಂಬಲವನ್ನು ನೀಡಿದ ಎಲ್ಲ ಅಭಿಮಾನಿಗಳು ಜೀವನ ಇರುವವರೆಗೂ ಇವುಗಳನ್ನು ಮಾಡಿರುವ ಎಲ್ಲ ಒಂದು ಏನು ಅಭಿಮಾನಿಗಳಿದ್ದಾರೆ, ಆ ಒಂದು ಅಭಿಮಾನಿಗಳಿಗೆ ಅವರು ತೋರಿದ ಪ್ರೀತಿ ಬೆಂಬಲವನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಭಾವುಕರಾಗಿ ನುಡಿದಿದ್ದಾರೆ. ಬಳಿಕ ಮಾತನಾಡಿದ ಶಿವಣ್ಣನವರು ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು. ಬಳಿಕ ಮಾತನಾಡಿದ ಅವರು, ಅನಾರೋಗ್ಯದ ನಡುವೆಯೇ ಯಾವುದೋ ಜೋಶ್ನಲ್ಲಿ ಶೂಟಿಂಗ್ನಲ್ಲಿ ಭಾಗವಹಿಸಿಬಿಟ್ಟೆ, ಎಲ್ಲರ ಜೊತೆಗೆ ಇದ್ದರೂ ಕಿಮೋ ಮಾಡಿಸಬೇಕಾದರೆ ನಲವತ್ತೈದನೆಯ ಸಿನಿಮಾದ ಫೈಟ್ ಸೀನಿನಲ್ಲಿ ಭಾಗವಹಿಸಿದ್ದೆ. ಅದರ ಶ್ರೇಯ ರವಿವರ್ಮನಿಗೆ ಸಲ್ಲಬೇಕು. ಅಂದರೆ ಶಸ್ತ್ರಚಿಕಿತ್ಸೆಯ ದಿನ ಹತ್ತಿರ ಬಂದಂತೆ ತುಸು ಆತಂಕ ಇತ್ತು. ಆದರೆ ಅಭಿಮಾನಿಗಳು, ಗೆಳೆಯರು, ಸಹ ಸಹ ನಟರು, ಬಾಲ್ಯದ ಗೆಳೆಯರು ನೀಡಿದ ಬೆಂಬಲ, ಧೈರ್ಯ ಏನೊಂದು ತುಂಬಿದ ತುಂಬಿದರು. ಇಲ್ಲಿನ ವೈದ್ಯರು, ನರ್ಸುಗಳು ಕೂಡ ಬಹಳ ಚೆನ್ನಾಗಿ ಕಾಳಜಿ ಮಾಡಿದರು ಎಂದರು. ಹಲವಾರು ಹೆಸರು ಹೇಳಿ ಧನ್ಯವಾದಗಳನ್ನು ಹೇಳಿದರು. ಪತ್ನಿ ಗೀತಾ ಬಗ್ಗೆ ಈ ಬಗ್ಗೆ ಮಾತನಾಡಿ ಬೆಂಬಲವನ್ನು ವಿಶೇಷವಾಗಿ ಕೊಂಡಾಡಿದರು. ಕೆಲ ತಿಂಗಳು ವಿಶ್ರಾಂತಿ ಪಡೆಯಿರಿ, ಆ ನಂತರ ನೀವು ಮೊದಲಿನ ಏನು ಮೊದಲಿನ ರೀತಿಯಲ್ಲಿ ಜೋಶ್ನಲ್ಲಿ ನೀವು ಒಂದು.